ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತೇಳಿ ಮಹಾತ್ಮ ಗಾಂಧೀಜಿ ಅವರು ಕೂಡ ಹೇಳಿದ್ರು.
ಮಾಡೋದ ತಪ್ಪಿಗೆ ತುಂಬಾ ನೋವು ಅನ್ಭವಿಸ್ಬಿಟ್ಟೆ. ಮಾಡೋದ ಇದೆ, ಮಾಡಿದವರಿಗೆ ತಪ್ಪಿಸ್ಕೊಂಡು ಹೋಗ್ತಾರೆ, ಇಲ್ಲಿ ಮಾಡೋದವ್ರು ಒಳಗಡೆ ಬಂದು ಕೊರಗುತ್ತಾ ಇದ್ದಿಲ್ಲ, ಇದು ಯಾವ ನ್ಯಾಯ?
ಪೊಲೀಸರ ಒಂದು ನಿರ್ಲಕ್ಷ್ಯ ಅಥವಾ ಅಸಮರ್ಥತೆ ಈ ಒಂದು ಕೇಸ್ಗೆ ಕಾರಣ ಅಂತ?
ಇದಕ್ಕೆ ಪೊಲೀಸುಗಳೇ ಕಾರಣ, ಪೊಲೀಸಿನವರೇ ಕಾರಣ. ಇದು ಪೊಲೀಸವ್ರಿಗೆ ಹೇಳಿದ್ದೀನಿ, ನೀವು ಬೇಕಂತಾನೆ ಮಾಡ್ತಾ ಇರೋದು, ಏನಕ್ಕೋಸ್ಕರ ನೀವು ಮಾಡ್ತಾ ಇದ್ರೆ ನನಗೆ ಗೊತ್ತಿಲ್ಲ, ಅದೊಂದಿನ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ. ಮತ್ತೆ ಎಲ್ಲ ಕೋರ್ಟಲ್ಲಿ ಇಂಥ ಜಡ್ಜಿಗಳು ಇದ್ಬಿಟ್ರೆ ಯಾರಿಗೂ ಅನ್ಯಾಯ ಆಗಲ್ಲ, ಎಲ್ಲರಿಗೂ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಸುಳ್ಳು ಕೇಸ್ ಹಾಕಿ ಸುಮಾರು ಜನ ಅಮಾಯಕರನ್ನ ಒಳಗೆ ಹಾಕಿರ್ಬೋದು, ಪೊಲೀಸ್ ಮೇಲೆ ಡೌಟ್ ಬರುತ್ತೆ. ಅದನ್ನ ಪುನಃ ಏನಾದ್ರು ಮಾಡಿ ಅವರಿಗೆ ಒಂದು ಒಳ್ಳೇದು ಮಾಡಿಕೊಟ್ರೆ ಎಲ್ಲರಿಗೂ ಖುಷಿ ಪಡ್ತಾರೆ, ಆ ಮನೆಯವರು ಖುಷಿ ಪಡ್ತಾರೆ. ನಿರಪರಾಧಿಯಿಂದ ಪ್ರೂವ್ ಆಗಿದೆ, ಅಮಾಯಕ ನಿರಪರಾಧಿ ಆಗ್ಬಿಟ್ಟಿದ್ದಾನೆ ಅಂತ ಜನಗಳಿಗೆ ಗೊತ್ತಾಗಲಿ. ಆ ಹೆಂಡ್ತಿನ ಕೊಂದ್ಬಿಟ್ಟ, ಆ ಹೆಂಡ್ತಿನ ಕೊಂದ್ಬಿಟ್ಟ ಅಂತ. ನಾನು ಹೆಂಡ್ತಿನ ಕೊಂದಿಲ್ಲ, ನಾನು ಯಾವುದಕ್ಕೂ ಹೋಗ್ಲಿಲ್ಲ. ಏನೇ ತಪ್ಪು ಮಾಡಿದ್ರೆ ಅವ್ರು ಮುಚ್ಚಿಟ್ಕೊಳ್ತಾರೆ, ಇಲ್ಲಿ ತಪ್ಪು ಮಾಡಿದವ್ರನ್ನ ಶಿಕ್ಷೆ ಕೊಡೋಕೆ ರೆಡಿ ಇದ್ದಾರೆ ಅಂತ ಹೇಳಿದೆ.
ನಿಮ್ಮ ಮೇಲೆ ಒಂದು ಸುಳ್ಳು ಚಾರ್ಜ್ ಶೀಟ್ ಹಾಕಿದಂತ ಪೊಲೀಸರಿಗೆ ಏನಾಗ್ಬೇಕು, ಏನಾಗುತ್ತೆ ಅಂತ ನಿರೀಕ್ಷೆ ಇದೆ ನಿಮ್ಗೆ ಅಂತ?
ಅವ್ರಿಗೂ ಶಿಕ್ಷೆ ಆದ್ರೆ ಗೊತ್ತಾಯ್ತದೆ ಮನೆ ವಾತಾವರಣ ಅಂದ್ರೆ ಏನು, ಒಂದು ಫ್ಯಾಮಿಲಿ ಅಂದ್ರೆ ಏನು, ಮಕ್ಕಳು ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಒಂದು ಸಂಸಾರ ಅಂದ್ರೆ ಏನು, ಅದು ಅವ್ರಿಗೆ ಅರಿವು ಆಗ್ಬೇಕು. ಇವ್ರೆಲ್ಲರನ್ನ ಒಳಗೆ ಕಳಿಸ್ತಾ ಇದಾರಲ್ಲ, ಇವ್ರನ್ನ ತಗೊಂಡು ಒಳಗೆ ಇಡ್ಲಿ, ಆಗ ಗೊತ್ತಾಯ್ತದೆ ಫ್ಯಾಮಿಲಿ ಅಂದ್ರೆ ಏನು ಅಂತ.
ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತೇಳಿ ಮಹಾತ್ಮ ಗಾಂಧೀಜಿ ಅವರು ಕೂಡ ಹೇಳಿದ್ರು. ಆದ್ರೆ ಮೈಸೂರಿನಲ್ಲಿ ಅಸಮರ್ಥ ಪೊಲೀಸರಿಂದ ಒಬ್ಬ ನಿರಪರಾಧಿ ಎರಡು ವರ್ಷಗಳ ಕಾಲ ಕಠಿಣ ಜೈಲು ವನವಾಸ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಏನು ಹೆಂಡತಿ ಮಲ್ಲಿಗೆ ಕೊಲೆ ಪ್ರಕರಣ ಅಂತೇಳಿ ಸುಳ್ಳು ಸುಳ್ಳು ಚಾರ್ಜ್ ಶೀಟ್ ಅನ್ನ ಹಾಕಿ ಅಮಾಯಕ ಗಂಡ ಅಂದ್ರೆ ಸುರೇಶ್ನನ್ನ ಎರಡು ವರ್ಷಗಳ ಕಾಲ ಪೊಲೀಸರು ಬಂಧಿಸಿದ್ರು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಸುರೇಶ್ ಇದ್ರೆ ನಾನು ಅವ್ರನ್ನ ಮಾತಾಡಿಸ್ತೇನೆ. ಮೊದಲನೇದಾಗಿ ಸತ್ಯಮೇವ ಜಯತೆ ಅನ್ನೋದು ಪ್ರೂವ್ ಆಗಿದೆ ನಿಮ್ಮ ಒಂದು ವಿಚಾರದಲ್ಲಿ, ಎಷ್ಟು ಖುಷಿ ಇದೆ ಈ ಒಂದು ವಿಚಾರಕ್ಕೆ?
ಅದು ಸತ್ಯಕ್ಕೆ ಬೆಲೆ ಉಂಟು ಅನ್ನೋದನ್ನ ಈ ಈ ಕೇಸಲ್ಲಿ ಗೊತ್ತಾಗಿದೆ. ಐದು ವರ್ಷದ ಕೇಸು ಯಾರಿಗೂ ಹಿಡಿಯಕ್ಕಾಗಿಲ್ಲ ಅಂದ್ರೆ ಎಲ್ಲರಿಗೂ ಆಶ್ಚರ್ಯನೇ. ಪೊಲೀಸ್ ಇಲಾಖೆಗೂ ಆಗಿಲ್ಲ, ಕೋರ್ಟಿಂದನೂ ಆಗಿಲ್ಲ, ನಮ್ಮಿಂದ ಹಾಗೆ ನಾವು ಪ್ರಯತ್ನ ಪಟ್ಟಿದ್ದೀವಿ, ಆಗಿದೆ ಅನ್ನೋದೇ ಖುಷಿ ಆಯ್ತಾ ಇದೆ.
ಎರಡು ವರ್ಷಗಳ ಕಾಲ ಪೊಲೀಸ್ ಅಂದ್ರೆ ಜೈಲಿನ ವನವಾಸ ಅನುಭವಿಸ್ಬಿಟ್ರಿ. ಈ ಕಡೆ ಹೆಂಡತಿ ಬದುಕಿದಾಳೆ ಅಂತ ಗೊತ್ತಿದ್ರು ಕೂಡ ಪೊಲೀಸರು ಸುಳ್ಳು ಚಾರ್ಜ್ ಶೀಟ್ ನ ಹಾಕಿ ನಿಮ್ಮನ್ನ ಒಳಗಡೆ ಹಾಕಿದ್ರು. ಆ ಸಂದರ್ಭದಲ್ಲಿ ಆ ಸಂದರ್ಭಕ್ಕೂ ಮತ್ತೆ ಈ ಸಂದರ್ಭಕ್ಕೂ ಏನ್ ಎಷ್ಟು ವ್ಯತ್ಯಾಸ ಇದೆ ಅಂತ ಅನಿಸ್ತಾ ಇದೆ?
ಅದೇ ಮಾಡೋದ ತಪ್ಪಿಗೆ ತುಂಬಾ ನೋವು ಅನ್ಭವಿಸ್ಬಿಟ್ಟೆ. ಮಾಡೋದ ಇದೆ, ಮಾಡಿದವರಿಗೆ ತಪ್ಪಿಸ್ಕೊಂಡು ಹೋಗ್ತಾರೆ, ಇಲ್ಲಿ ಮಾಡೋದವ್ರು ಒಳಗಡೆ ಬಂದು ಕೊರಗುತ್ತಾ ಇದ್ದಿಲ್ಲ, ಇದು ಯಾವ ನ್ಯಾಯ? ಯಾಕೆ ಈಗ ಮಾಡಿದ್ರು, ಏನಕ್ಕೆ ಹಿಂಗೆ ಮಾಡಿದ್ರು ಅಂತಾನೆ ಗೊತ್ತಿಲ್ಲ, ಹಿಡ್ತಾನೆ ಸಿಕ್ಕಿಲ್ಲ. ಆಮೇಲೆ ರಿಲೀಸ್ ಆದ್ಮೇಲೆ ಅದಕ್ಕೊಂದು ಹಿಡ್ತಾ ಸಿಕ್ತು ನನಗೆ. ನಾನು ಮಾಡೇ ಅಲ್ವಲ್ಲ, ಇದು ಪ್ರೂವ್ ಮಾಡಲೇಬೇಕು, ನನಗೆ ಹಿಡಿಲೇಬೇಕು ಈ ಕೇಸು. ಅವರಂತೂ ಹಿಡ್ದಿಲ್ಲ, ನಾವಾದ್ರೆ ಹಿಡಿಯೋಣ ಅಂತೇಳಿ ನಮ್ಮ ಹುಡುಗರಿಗೆಲ್ಲ ಮಾಡಿ ಸಪೋರ್ಟ್ ಮಾಡಿ ಹಿಡ್ದಿದ್ವಿ.
ನಿಮ್ಗೆ ಗೊತ್ತಿಲ್ಲ ಸರ್, ಯಾಕಂತಂದ್ರೆ ಇಡೀ ಕರ್ನಾಟಕ ಇಡೀ ಕರ್ನಾಟಕದಾದ್ಯಂತ ನಿಮ್ದೊಂದು ಸ್ಟೋರಿನ ನೋಡಿದ್ರು. ಅಂದ್ರೆ ಸತ್ತೋಗಿರೋ ಹೆಂಡತಿ ಅಂತ ಸತ್ತೋಗಿರೋ ಹೆಂಡತಿ ಮತ್ತೆ ಎದ್ದು ಬಂದಿದ್ದಾರೆ ಅಂತೇಳಿ ಸಾಕಷ್ಟು ಸುದ್ದಿಗಳು ಕೂಡ ವೈರಲ್ ಆಯ್ತು. ಸತ್ತೋಗಿರೋಳು ಹೆಂಗ್ ಎದ್ದು ಬಂದ್ಲು ಮತ್ತೆ ಅಂತ.
ಪೊಲೀಸರ ಒಂದು ನಿರ್ಲಕ್ಷ್ಯ ಅಥವಾ ಅಸಮರ್ಥತೆ ಈ ಒಂದು ಕೇಸ್ಗೆ ಕಾರಣ ನಾನು
ಹಾ, ಇದಕ್ಕೆ ಪೊಲೀಸುಗಳೇ ಕಾರಣ, ಪೊಲೀಸಿನವರೇ ಕಾರಣ, ಇದು ಬೇರೆ ಯಾರಲ್ಲ.
ಹ್ಮ್ ನಿಮ್ ನಿಮ್ಗೆ ಹೇಗ್ ಒಪ್ಸಿದ್ರು ನಿಮ್ಗೆ ಹೇಗ್ ಒಪ್ಸಿದ್ರು ಇದನ್ನ?
ಹೇಗೆ ಒಪ್ಸೋದು ಅಂತ ಹೇಳಿದ್ರೆ ತಗೊಂಡು ಹೋದ್ರು ಒಪ್ಕೊಳ್ಳೇಬೇಕು. ಅವ್ರು ಏನೋ ಮಾಡ್ಬೇಕು, ಅವ್ರವರೇ ಒಬ್ಬೊಬ್ಬರು ಕರ್ಕೊ ಬರೋದು, ಒಬ್ಬೊಬ್ಬ ಒಂದೊಂದ್ ಥರ ಹೇಳೋದು. ಒಬ್ಬ ಬಂದು ಹೇಳ್ತಾನೆ ಅವ್ನು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಇನ್ನೊಬ್ಬ ಬಂದು ಅವ್ನು ಮಾಡಿದ್ದೇನೆ ಅಂತ, ಯಾರು ಮತ್ತೆ ನಂಬೋದು? ಆಗ ನನಗೆ ಗೊತ್ತಾಯ್ತು ಹಂಡ್ರೆಡ್ ಪರ್ಸೆಂಟ್ ಫಿಟ್ ಮಾಡ್ತಾರೆ ಅಂತ ನನಗೆ ಗೊತ್ತಾಯ್ತು. ಇವರು ಈ ಕೇಸಿಗೆ ತಪ್ಪಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡ್ತಾರೆ, ಅವಳನ್ನ ಹಿಡಿಯಕ್ಕಿಲ್ಲ ಇವರು, ಅವನು ಹಿಡಿಯಕ್ಕಿಲ್ಲ. ಈ ಕೇಸಿಗೆ ನಾನು ಬಿಟ್ಟೆ, ನಾನು ಹೆಂಗಾದ್ರೂ ಜೈಲಿಗೆ ಕಳಿಸ್ತೇನೆ. ನಾನು ಆಗಲೂ ಹೇಳಿದೆ, ನೀನು ಜೈಲಿಗೆ ಕಳಿಸ್ತಿರಲ್ವ ಅಂತ. ಏ ಕಳ್ಸಿಕ್ಕಿಲ್ಲ ಕಳ್ಸಿಕ್ಕಿಲ್ಲ ಅಂದ್ರು. ಆಮೇಲೆ ಪುನಃ ಕರ್ಕೊಂಡು ಹೋಗಿ ಪುನಃ ಆ ಕಳಿಸ್ತಿರೋದ, ಆ ಕಳಿಸ್ತೀವಿ ಹಂಡ್ರೆಡ್ ಪರ್ಸೆಂಟ್ ಜೈಲೇ ಕಣ ನಿಮ್ಗೆ. ನಾ ಗೊತ್ತಾಯ್ತು ಬೇಕು ಬೇಕು ಅಂತ ಮಾಡ್ತಾ ಇರೋದು ನೀವು ಅಂತ ನಾನು ಹೇಳ್ದೆ. ಪೊಲೀಸವ್ರಿಗೆ ಹೇಳಿದ್ದೀನಿ, ನೀವು ಬೇಕಂತಾನೆ ಮಾಡ್ತಾ ಇರೋದು, ಏನಕ್ಕೋಸ್ಕರ ನೀವು ಮಾಡ್ತಾ ಇದ್ರೆ ನನಗೆ ಗೊತ್ತಿಲ್ಲ, ಅದೊಂದಿನ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ.
ನಿಮ್ಗೆ ಸ್ಟಾರ್ಟಿಂಗ್ ಮಾತಾಡಿಸಿದಾಗ ನಿಮ್ ಮುಖದಲ್ಲಿ ಏನೋ ಒಂಥರ ಬೇಜಾರು, ಯಾಕಪ್ಪ ಈ ಜೀವನ ಅನ್ನಂಗೆ ನಿಮ್ ಮುಖ ಒಂದ್ ಸ್ವಲ್ಪ ಆತರ ಮನಸ್ಥಿತಿಲಿ ಇತ್ತು. ಇವತ್ತು ಕೋರ್ಟ್ ಹಾಲಲ್ಲಿ ನಿಮ್ಮನ್ನ ನೋಡಿದಾಗ ಏನೋ ಒಂದ್ ಸ್ವಲ್ಪ ಕಾನ್ಫಿಡೆಂಟ್ ಇತ್ತು, ಇಲ್ಲ ನಂಗೆ ನ್ಯಾಯ ಸಿಗುತ್ತೆ, ಸತ್ಯದ ಮೇಲೆ ಅಂದ್ರೆ ನ್ಯಾಯಾಲಯದ ಮೇಲೆ ನಂಬಿಕೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಪೊಲೀಸರು ಈ ತರ ಮಾಡ್ರನ್ನ ನಿಜಕ್ಕೂ ಕೂಡ ನಂಗೆ ನ್ಯಾಯಾಲಯದ ನಂಬಿಕೆ ನ್ಯಾಯ ಸಿಗುತ್ತೆ ಅಂತ ಒಂದು ಕಾನ್ಫಿಡೆಂಟ್ ಕಾಣಿಸ್ತಿತ್ತು ನಿಮ್ಮ ಮುಖದಲ್ಲಿ.
ಅದೇ ಇಂಥ ಒಂದು ಜಡ್ಜಿ ಸಾಹೇಬರುಗಳಿದ್ರೆ ಎಲ್ಲಿ ಹೋದ್ರು ನ್ಯಾಯ ಸಿಗುತ್ತೆ. ಎಲ್ಲ ಕೋರ್ಟಲ್ಲಿ ಇಂಥ ಜಡ್ಜಿಗಳು ಇದ್ಬಿಟ್ರೆ ಯಾರಿಗೂ ಅನ್ಯಾಯ ಆಗಲ್ಲ, ಎಲ್ಲರಿಗೂ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ.
ನಾವ್ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ವಿ, ಜಡ್ಜು ಎಷ್ಟರ ಮಟ್ಟಿಗೆ ಪೊಲೀಸರಿಗೆ ಒಂದು ಕಿವಿ ಹಿಂಡೋ ಕೆಲಸ ಮಾಡಿದ್ರು, ನೀವು ಮಾಡಿರೋ ತಪ್ಪು, ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಂಗೆಲ್ಲ ಕೆಲಸ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಸಾಮಾಜಿಕವಾಗಿ ನಮ್ಗೆಲ್ಲ ಜವಾಬ್ದಾರಿ ಇದೆ ಅಂತ ಜಡ್ಜು ಅಷ್ಟೊಂದು ಒಂದು ಒಂದು ಬೇಜಾರಿಂದ ಕೂಡ ಹೇಳ್ತಾರೆ, ಯಾಕೆ ಈ ತರ ಆಗ್ತಾ ಇದೆ ನಮ್ಮ ಸಮಾಜದಲ್ಲಿ ಅಂತ. ಈ ತರ ಜಡ್ಜ್ಗಳನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂತ ಸರ್, ಯಾಕಂತಂದ್ರೆ ಅವರು ನಿಮ್ ನ್ಯಾಯ ಕೊಡ್ಸೋರು ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ.
ಹ್ಮ್ ಇಂಥ ವ್ಯಕ್ತಿಗಳಿದ್ರೆ ಇನ್ನೂ ಖುಷಿ ಆಯ್ತದೆ. ಅವರೆಲ್ಲ ಒಂದು ದೇ ಒಂದು ದೇವರಿಗೆ ಸಾಮಾನ್ಯ, ಅವರು ಎಲ್ಲ ಓದಿರ್ತಾರೆ, ಅವರಿಗೆಲ್ಲ ಓದಿ ಗೊತ್ತಿರ್ತದೆ ಯಾವ ತರ ಮಾಡ್ತಾರೆ ಏನು, ಇದೆಲ್ಲ ತಪ್ಪ, ಹೆಂಗೆ ಪೊಲೀಸ್ ಬೇಕು ಮಾಡ್ತದ ಏನು, ಅದು ಅದು ನನ್ನ ಕೇಸಲ್ಲಿ ಗೊತ್ತಾಗೋಯ್ತು. ಈಗ ಈಗ ಎಷ್ಟೋ ಜನಗಳನ್ನ ಹಾಕಿರ್ತಾರೆ, ಈಗ ಅದರಲ್ಲಿ ಸ್ವಲ್ಪ ಜನಕ್ಕೆ ನ್ಯಾಯ ಸಿಕ್ಬೋದು, ಬಿಡುಗಡೆಗೆ ಏನಾದರೂ ವ್ಯವಸ್ಥೆ ಇರ್ಬೋದು. ಅದೇ ನಮ್ಮಿಂದ ಒಂದು ಸುಳ್ಳು ಕೇಸ್ ಹಾಕಿ ಸುಮಾರು ಜನ ಅಮಾಯಕರನ್ನ ಒಳಗೆ ಹಾಕಿರ್ಬೋದು, ಪೊಲೀಸ್ ಮೇಲೆ ಡೌಟ್ ಬರುತ್ತೆ.
ಅದೇ ಸುಳ್ಳು ಕೇಸ್ ಹಾಕ
ಅದನ್ನ ಪುನಃ ಏನಾದ್ರು ಮಾಡಿ ಅವರಿಗೆ ಒಂದು ಒಳ್ಳೇದು ಮಾಡಿಕೊಟ್ರೆ ಎಲ್ಲರಿಗೂ ಖುಷಿ ಪಡ್ತಾರೆ, ಆ ಮನೆಯವರು ಖುಷಿ ಪಡ್ತಾರೆ.
ನಾನು ಪ್ರಾರಂಭದಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ, ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ. ನೀವು ನಿರಪರಾಧಿಯಾಗಿ ಶಿಕ್ಷೆ ಅನುಭವಿಸ್ಬಿಟ್ಟಿದ್ದೀರಾ, ಮುಂದೆ ಜೀವನ ಹೆಂಗೆ? ಇವಾಗ ನಿರಪರಾಧಿ ಅಂತ ಕೋರ್ಟೇ ಹೇಳಿದೆ, ಕೋರ್ಟ್ ನಾನು ಕೋರ್ಟ್ ಹಾಲ್ ಒಳಗಡೆ ಇದೆ, ಕೋರ್ಟ್ ಹಾಲಲ್ಲಿ ನಿರಪರಾಧಿ ಇವರ ಅಕ್ಯೂಸ್ ಎಲ್ಲ ವಿಕ್ಟಿಮ್ ಅಂತ ಹೇಳಿದ್ದಾರೆ. ಮುಂದೆ ಹೆಂಗೆ ಜೀವನ?
ಇನ್ನು ಮುಂದೆ ಜೀವನ ಇನ್ನೂ ಯೋಚನೆ ಮಾಡಿಲ್ಲ, ನೋಡ್ಬೇಕು. ಇನ್ನು ನಿರಪರಾಧಿಯಿಂದ ಪ್ರೂವ್ ಆಗಿದೆ, ಅಮಾಯಕ ನಿರಪರಾಧಿ ಆಗ್ಬಿಟ್ಟಿದ್ದಾನೆ ಅಂತ ಜನಗಳಿಗೆ ಗೊತ್ತಾಗಲಿ. ಜನಗಳು ಎಲ್ಲ ಪೇಪರು ಟಿ ವಿ ಎಲ್ಲ ಹಾಕ್ಬಿಟ್ಟು ಅರ್ಧ ಚೆಲ್ಲಿಬಿಟ್ಟಿದ್ದಾರೆ, ಎಂತಿನ ಕೊಂದ್ಬಿಟ್ಟ ಎಂತಿನ ಕೊಂದ್ಬಿಟ್ಟ ಅಂತ. ನಾನು ಎಂತಿನ ಕೊಂದಿಲ್ಲ, ನಾನು ಯಾವುದಕ್ಕೂ ಹೋಗ್ಲಿಲ್ಲ. ಆದ್ರೂ ಮಾಡೋ ತಪ್ಪಿಗೆ ಎರಡು ವರ್ಷ ಜೈಲು ಅನ್ಭವಿಸ್ಬಿಟ್ಟು ಅದೇ ತುಂಬಾ ಬೇಜಾರು.
ಅಲ್ಲ, ನಿಮ್ ಊರಲ್ಲಿ ನೀವು ಕೋರ್ಟ್ ಹಾಲಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡೆ, ನಿಮ್ಮ ಡಿಫ ನಿಮ್ ಲಾಯರು ಡಿಫೆಂಡ್ ಲಾಯರ್ಗೆ ಪಿ ಪಿಗೆ ಹೇಳ್ತಾ ಇದ್ರು, ಊರಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹೆಂಡತಿ ಕೊಂದ್ಬಿಟ್ಟಿದ್ದಾನೆ, ಹೆಂಡತಿ ಕೊಂದ್ಬಿಟ್ಟಿದ್ದಾನೆ ಅಂತೆಲ್ಲ ಮಾತಾಡ್ತಾರೆ, ಅವಮಾನ ಆಗ್ತಾ ಇದೆ ನಮ್ ಕಕ್ಷಿದಾರರಿಗೆ ಅಂತ ಹೇಳ್ತಾರೆ. ಏನು
ಹಾ ಹೌದು, ಅಲ್ಲಿ ಜನ ಅಲ್ಲಿ ನಮ್ಮ ಲಾಯರ್ ಸಾಹೇಬರು ಬಂದಿದ್ರು, ಅಲ್ಲಿ ಜನ ಸಪೋರ್ಟ್ ಬರ್ತಾರೆ ಅಂತ ಕೇಳಿದ್ರು.
ಬರಲಿಲ್ಲ, ಯಾರು ಬರಲಿಲ್ಲ. ಆಗ ಆಗ ಲಾಯರ್ ಅವ್ರು ಹೇಳಿದ್ರು, ಏನ್ ನಿಮ್ ಜನ ಒಗ್ಗಟ್ಟೆ ಇಲ್ವಾ ಅಂತ. ಇಲ್ಲಿ ಯಾರು ಬರೋದಿಲ್ಲ ಸರ್, ಇಲ್ಲಿ ಅವ್ರವ್ರಿಗೆ ಆಡ್ಬೇಕು, ಅವರು ಅವ್ರವ್ರದ್ದೇ ನೋಡ್ಕೊಳ್ತಾರೆ. ಅವ್ರು ಏನೇ ತಪ್ಪು ಮಾಡಿದ್ರೆ ಅವ್ರು ಮುಚ್ಚಿಟ್ಕೊಳ್ತಾರೆ. ಇಲ್ಲಿ ತಪ್ಪು ಮಾಡಿದವ್ರನ್ನ ಶಿಕ್ಷೆ ಕೊಡೋಕೆ ರೆಡಿ ಇದ್ದಾರೆ ಅಂತ ಹೇಳಿದೆ. ಆದ್ರೆ ನಮ್ಮ ಮಕ್ಕಳನ್ನ ಕೆಟ್ಟ ಹೆಸರು, ಶಾಲೆಯಲ್ಲಿ ಕೆಟ್ಟ ಹೆಸರು, ಕೆಲಸ ಹೋಗೋ ಜಾಗದಲ್ಲಿ ಕೆಟ್ಟ ಹೆಸರು. ಅವ್ನು ನಿಮ್ಮಪ್ಪ ಜೈಲಿಗೆ ಹೋಗಿ ಬಂದು, ನಿಮ್ಮಪ್ಪ ಮಲ್ರು ಮಾಡಿದ್ದಾನೆ, ನಿಮ್ಮಪ್ಪ ಕೊಲೆ, ನಿಮ್ಮ ತಾಯಿನೂ ಸಾಯಿಸಿ ಬಿಟ್ಟಿದ್ದಾನೆ, ಅದು ಹೆಂಗೆ ಏನು ಎಲ್ಲ ದೂರ ಇಟ್ಟಿದ್ರು. ಈಗ ಜನಗಳೆಲ್ಲ ಈಗ ನನಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಭಾರಿ ಖುಷಿ ಆಯ್ತದೆ.
ಬಹಳ ಖುಷಿ,
ಈಗೆಲ್ಲ ಅವೆಲ್ಲ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಖುಷಿ ಪಡ್ತಾರೆ.
ಈಗ ನಿಮ್ಗೆ ಶಿಕ್ಷೆ ಅಥವಾ ನಿಮ್ಮ ಮೇಲೆ ಒಂದು ಸುಳ್ಳು ಚಾರ್ಜ್ ಶೀಟ್ ಹಾಕಿದಂತ ಪೊಲೀಸರಿಗೆ ಏನಾಗ್ಬೇಕು, ಏನಾಗುತ್ತೆ ಅಂತ ನಿರೀಕ್ಷೆ ಇದೆ ನಿಮ್ಗೆ ಅಂತ? ಇಪ್ಪತ್ತ್ ಮೂರಕ್ಕೆ ಜಡ್ಜ್ಮೆಂಟ್ ಇದೆಯಲ್ಲ, ಏನ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಏನಾಯ್ತದೆ ಅಂತ ಗೊತ್ತಿಲ್ಲ. ಒಂದು ಕೆಲಸ ಕಳ್ಕೊಳ್ತಾರೆ, ಒಂದು ಕೆಲಸ ಅದನ್ನು ಏನು ಮಾಡಿ ತಗೊಳ್ತಾರೋ ಅದು ನಮಗೆ ಗೊತ್ತಿಲ್ಲ. ಅದನ್ನು ನ್ಯಾಯಾಲಯ ತೀರ್ಮಾನ ಮಾಡಬೇಕು. ಜಡ್ಜಿ ಅವರು ಬುದ್ಧಿ ಹೇಳಿದ್ದಾರೆ.
ನಿಮ್ಗೇನ್ ನಿಮ್ಗೆ ಏನ್ ಆಗ್ಬೇಕು ಅಂತ ನಿಮ್ಗೆ?
ನಮ್ದೇನಾದ್ರೆ ನಮಗೆ ನಮಗೆ ಈ ಐದು ವರ್ಷ ಕಾಲಘಟ್ಟ ಶಿಕ್ಷೆ ಕೊಟ್ಬಿಟ್ಟಿದಾರಲ್ಲ, ಈಗ ಅವ್ರಿಗೆ ಶಿಕ್ಷೆ ಕೊಟ್ಟರೆ ಅದು ಸರಿ, ಇವರೆಲ್ಲ ತಗೊಂಡು ಶಿಕ್ಷೆ ಕೊಡ್ತಾರೆ. ಅವ್ರಿಗೂ ಶಿಕ್ಷೆ ಆದ್ರೆ ಗೊತ್ತಾಯ್ತದೆ ಮನೆ ವಾತಾವರಣ ಅಂದ್ರೆ ಏನು, ಒಂದು ಫ್ಯಾಮಿಲಿ ಅಂದ್ರೆ ಏನು, ಮಕ್ಕಳು ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಒಂದು ಸಂಸಾರ ಅಂದ್ರೆ ಏನು, ಅದು ಅವ್ರಿಗೆ ಅರಿವು ಆಗ್ಬೇಕು. ಇವ್ರೆಲ್ಲರನ್ನ ಒಳಗೆ ಕಳಿಸ್ತಾ ಇದಾರಲ್ಲ, ಇವ್ರನ್ನ ತಗೊಂಡು ಒಳಗಿಡ್ಲಿ, ಆ ಗೊತ್ತಾಯ್ತದೆ ಫ್ಯಾಮಿಲಿ ಅಂದ್ರೆ ಏನು ಅಂತ. ಹ್ಮ್ ಅವ್ರಿಗೂ ಮಕ್ಕಳು ಮನೆಗೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರಲ್ವಾ, ಅವ್ರ ಕಣ್ಣೀರು ಹಾಕೋತಿಗೆ ಅವ್ರಿಗೆ ಗೊತ್ತಾಯ್ತದೆ.
ಸೊ ಇವಿಷ್ಟು ಏನೂ ತಪ್ಪು ಮಾಡದೆ ಶಿಕ್ಷೆ ಅನುಭವಿಸಿದಂತಹ ಸುರೇಶ್ ಅವರ ಮಾತಾಗಿರುವಂತದ್ದು. ಮೈಸೂರಿನ fifth additional A D J court ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ. ಅಲ್ಲಿದ್ದಂತಹ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲೂ ಕೂಡ ಜಡ್ಜ್ ಪೊಲೀಸರ ಪೊಲೀಸರಿಗೆ ಕಠಿಣವಾಗಿ ಅವರಿಗೆ ಪಾಠ ಹೇಳುವಂತ ಕೆಲಸ ಕೂಡ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಪೊಲೀಸರಾಗಿರ್ಬೋದು ಅಥವಾ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಅಧಿಕಾರಿಗಳು ಯಾವ ರೀತಿ ಸಮಾಜದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಕೋರ್ಟ್ನ ನ್ಯಾಯಾಧೀಶರು ಅಷ್ಟೇ ಪೊಲೀಸರಿಗೆ ಕಿವಿ ಹಿಂಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಏನೂ ತಪ್ಪು ಮಾಡದೆ ಎರಡು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಅನುಭವಿಸಿದಂತಹ ಸುರೇಶ್ ಏನಿದ್ದಾರೆ, ಈ ಸುರೇಶ್ ಈಗ ಸದ್ಯಕ್ಕೆ ಆ, ನಿಟ್ಟುಸಿರು ಬಿಡ್ತಾ ಇರುವಂತದ್ದು. ಇಪ್ಪತ್ತ್ ಮೂರರ ನಂತರ ಏನಾಗುತ್ತೆ, ಜಡ್ಜ್ಮೆಂಟ್ ಏನ್ ಬರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, Indian TV, Mysuru.